ಆತ್ಮೀಯ ವಿದ್ಯಾರ್ಥಿಗಳೇ, ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ಮೊರಾರ್ಜಿ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಬಹುಮುಖ್ಯವಾದ ಪರಿಸರ ಅಧ್ಯಯನದ ಒಂದು ಪ್ರಶ್ನೆಗಳು. ಸಸ್ಯಗಳ ಉಸಿರಾಟ ಕ್ರಿಯೆ ಈ ಭಾಗಗಳ ಮೂಲಕ ನಡೆಯುತ್ತದೆ. ಅಂದರೆ ಸಸ್ಯಗಳು ಒಂದು ಯಾವ ಭಾಗದ ಮೂಲಕ ಉಸಿರಾಡ್ತಾವು? ಆಪ್ಷನ್ ಡಿ ಕಾಂಡ, ಪತ್ರಹರಿತು, ಎಲೆಗಳು, ಪತ್ರರಂಧ್ರಗಳು. ನೆನಪಿಡ್ರಿ, ಸಸ್ಯಗಳ ಉಸಿರಾಟ ಕ್ರಿಯೆ ನಡೆಯುವುದ ಎದ್ರ ಮೂಲಕ ಅಂದ್ರೆ ಪತ್ರರಂಧ್ರದ ಮೂಲಕ. ಪ್ರಶ್ನೆ ಮತ್ತೊಂದು ಕೇಳ್ಬೋದು ನಿಮಗೆ, ಏನಂದ್ರೆ ಈ ಪತ್ರರಂಧ್ರಗಳು ಎಲ್ಲಿ ಇರ್ತಾವಪ್ಪ ಅಂದ್ರೆ ಎಲೆಯ ತಳಭಾಗದೊಳಗೆ ಈ ಪತ್ರರಂಧ್ರ ಇರ್ತಾವೆ. ಎಲೆನ ಕೊಟ್ಟಾರ. ಇನ್ನೊಂದು ನೆನಪಿಟ್ಕೋರಿ, ಎಲೆಗಳು ಈಗ ನಾವು ಎಂತ ಕರಿತೀವಪ್ಪ, ಎಲೆಗೆ ಸಸ್ಯದ ಅಡುಗೆ ಮನೆ ಅಂತ ಕರಿತೀವಿ ನಾವು. ಎಲೆಗಳಿಗೆ ಸಸ್ಯದ ಅಡುಗೆ ಮನೆ ಅಂತ ಕರಿತೀವಿ. ಈ ಪತ್ರಹರಿತು ಏನ? ಸಸ್ಯದ ಎಲೆ ಹಸಿರಾಗಬೇಕಾದ್ರೆ ಅದಕ್ಕೆ ಕಾರಣ ಪತ್ರಹರಿತು. ಮನುಷ್ಯನ ಮೈಯೊಳಗೆ ರಕ್ತ ಕೆಂಪಾಗಕ್ಕೆ ಹಿಮೋಗ್ಲೋಬಿನ್ ಹೆಂಗೆ ಕಾರಣ, ಇಲ್ಲಿ ಸಸ್ಯದ ಎಲೆ ಹಸಿರ ಕಾರಣ ಏನಪ್ಪ ಅಂದ್ರೆ ಪತ್ರಹರಿತು. ಉಸಿರಾಟದ ಅಂಗ ಪತ್ರರಂಧ್ರಗಳು, ಇಂಗ್ಲೀಷ್ ಒಳಗೆ ಸ್ಟೊಮ್ಯಾಟಾ ಅಂತ ಕರಿತೀವಿ ನಾವು. ಎರಡನೇ ಪ್ರಶ್ನೆ, ಆಕಳು ಈ ಪ್ರಾಣಿಯ ಸರಾಸರಿ ಜೀವಿತಾವಧಿ ಎಷ್ಟು? ಆಕಳಿನ ಸರಾಸರಿ ಜೀವಿತಾವಧಿ 20 ವರ್ಷ, ಆಪ್ಷನ್ ಸಿ. ಇದು 150 ಆಮೆ, ಆಮೆ 150 ವರ್ಷವರೆಗೂ ಬದುಕ್ತೈತಿ. ಮನುಷ್ಯನ ಒಂದು ಜೀವಿತಾವಧಿ ಸಾಮಾನ್ಯವಾಗಿ 70ರಿಂದ 100 ಅಥವಾ 70ರಿಂದ 80. ಮಗುವಿನ ಪಾಲನೆ ಮತ್ತು ರಕ್ಷಣೆ, ಶಿಕ್ಷಣ, ಪ್ರೀತಿ ವಾತ್ಸಲ್ಯ ನೀಡುವುದು ಮುಂತಾದ ಜವಾಬ್ದಾರಿಗಳನ್ನು ನಿರ್ವಹಿಸುವ ಸಮುದಾಯದ ಒಂದು ಘಟಕ. ನೋಡ್ರಿ, ಮಗುವಿನ ಪಾಲನೆ ಮಾಡೋದು ಅಂದ್ರೆ ಮಗುವನ್ನು ಸಾಕುವುದು, ಅದನ್ನು ರಕ್ಷಣೆ ಮಾಡೋದ, ಅದಕ್ಕೆ ಶಿಕ್ಷಣ ಕೊಡೋದ, ಮಗುವಿಗೆ ಪ್ರೀತಿ ವಾತ್ಸಲ್ಯವನ್ನು ನೀಡುವುದ, ಇದೆಲ್ಲ ಯಾವುದು ಮಾಡ್ತೈತಿ ಇಲ್ಲಿ? ಸಮಾಜ, ಶಾಲೆ, ಕುಟುಂಬ, ವಿದ್ಯಾರ್ಥಿ ನಿಲಯ. ಇದೆಲ್ಲವನ್ನ ನೀಗಿಸ್ತಕ್ಕಂಥ ಒಂದೇ ಒಂದು ಸಮುದಾಯದ ಘಟಕ ಯಾವುದಪ್ಪ ಅಂದ್ರೆ ಕುಟುಂಬ. ನಾವು ಹೇಳ್ತೇವೆ ಮನೆಯೇ ಮೊದಲ ಪಾಠಶಾಲೆ. ಗ್ರಾಮೀಣ ವಿದ್ಯಾವಂತ ಜನರಿಗೆ ಸ್ವಂತ ಉದ್ಯೋಗಕ್ಕಾಗಿ ಸರ್ಕಾರ ಹಮ್ಮಿಕೊಂಡಿರುವ ಕಾರ್ಯಕ್ರಮ. ಗ್ರಾಮೀಣ ವಿದ್ಯಾವಂತ ಜನರಿಗೆ ಸ್ವಂತ ಉದ್ಯೋಗ ಮಾಡಲು ಸರ್ಕಾರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡರು. ಆ ಕಾರ್ಯಕ್ರಮ ಯಾವ್ದಾ? ಅದ್ರ ಉತ್ತರ ರೋಜ್ಗಾರ್ ಯೋಜನೆ. ಉತ್ತರ ಆಪ್ಷನ್ ಎ, ರೋಜ್ಗಾರ್ ಯೋಜನೆ. ಇಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಎದಕ್ಕಿದೆ? ಸರ್ವ ಶಿಕ್ಷಣ ಅಭಿಯಾನ ಇರೋದು ಗುಣಮಟ್ಟದ ಶಿಕ್ಷಣಕ್ಕಾಗಿ. ನಿರ್ಮಲ ಗ್ರಾಮ ಯೋಜನೆ ಗ್ರಾಮದ ನೈರ್ಮಲ್ಯವನ್ನು ಕಾಪಾಡುವ ಸಲುವಾಗಿ. ಕ್ಷೀರಭಾಗ್ಯ ಅಂದ್ರೆ ಇಲ್ಲಿ ಶಾಲಾ ಮಕ್ಕಳಿಗೆ ಹಾಲು ಕೊಡ್ತಾರಲ್ಲ, ಆ ಹಾಲು ಒಂದು ಯೋಜನೆ ಕ್ಷೀರಭಾಗ್ಯ. ಆಮೇಲೆ ಮಧ್ಯಾಹ್ನದ ಬಿಸಿಯೂಟಕ್ಕೆ ನಾವು ಏನು ಕರಿತೀವಪ್ಪ ಅಂದ್ರೆ ಅದು ಅಕ್ಷರ ದಾಸೋಹ. ಅದು ಅಕ್ಷರ ದಾಸೋಹ. ಗ್ರಾಮೀಣ ವಿದ್ಯಾವಂತ ಜನರಿಗೆ ಸ್ವಂತ ಉದ್ಯೋಗಕ್ಕಾಗಿ ಸರ್ಕಾರ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಅದು ರೋಜ್ಗಾರ್ ಯೋಜನೆ. ಇನ್ನು ಹೆಣ್ಣು ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಇರ್ತಕ್ಕಂಥ ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆ. 5, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ. ಸೋಲಿಗರು, ಕೊರಗರು, ಜೇನುಕುರುಬರು, ಕಮ್ಮಾರರು. ನೋಡ್ರಿ, ಸೋಲಿಗರು, ಜೇನುಕುರುಬರು, ಕೊರಗರು ಇವೆಲ್ಲ ನಾವು ಬುಡಕಟ್ಟು ಸಮುದಾಯ ಅಂತ ಕರಿತೀವಿ. ಈ ಗುಂಪಿಗೆ ಯಾವ ಸಮುದಾಯ ಅಂದ್ರೆ ಕಮ್ಮಾರರು.
ವಂಶವೃಕ್ಷ ರಚನೆಯಲ್ಲಿ ಪರಿಗಣಿಸದಿರುವ ಸದಸ್ಯರು, ಪರಿಗಣಿಸದಿರುವ ಇವಂತ ಸರಿಯಾಗಿ ಓದ್ಕೊಡ್ರಿ, ಪರಿಗಣಿಸಿದನೋ ಅಥವಾ ಪರಿಗಣಿಸದಿರುವ ಸದಸ್ಯರು. ವಂಶವೃಕ್ಷ ಒಳಗೆ ನಾವು ಯಾವುದನ್ನ ಪರಿಗಣನೆ ತಗೊಳಂಗಿಲ್ಲ. ಮಕ್ಕಳು ಅವ್ರನ್ನ ತಗೋತೀವಿ ನಾವು, ತಂದೆ ತಾಯಿ ಇಲ್ಲಿ ಮೂಲ ತಗೋತೀವಿ, ಅಜ್ಜಿ ತಾತ ತಗೊಳ್ತೀವಿ. ಆದ್ರೆ ಯಾರನ್ನ ಪರಿಗಣಿಸಂಗಿಲ್ಲ ನಾವು? ಪಕ್ಕದ ಮನೆಯವರು, ಆಜು ಬಾಜುಕಿನ ಮನೆಯವರ ಈ ವಂಶವೃಕ್ಷಕ್ಕೆ ಸಂಬಂಧ ಬರಂಗಿಲ್ಲ ಅವರು. ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಡೀಸೆಲ್, ಬೆರಣಿ ಇವುಗಳಲ್ಲಿ ಗುಂಪಿಗೆ ಸೇರದ ಪದ. ನೋಡ್ರಿ, ಪೆಟ್ರೋಲಿಯಮ್ಮ, ನೈಸರ್ಗಿಕ ಅನಿಲ, ಡೀಸೆಲ್ ಇವಕ್ಕೆ ನಾವು ಪಳೆಯುಳಿಕೆ ಇಂಧನ ಅಂತ ಕರಿತೀವಿ. ಬೆರಣಿ ಅಂತಂದ್ರೆ ನಮ್ಮ ಆಡು ಭಾಷೆ ಒಳಗೆ, ಹಳ್ಳಿ ಭಾಷೆ ಏನು ಕರಿತೇವೆ ಬೆರಣಿ ಅಂದ್ರೆ ಪ್ರಾಣಿಗಳ ಸಗಣಿಯನ್ನು ತಟ್ಟಿ ನಾವು ಒಣಗಿಸ್ತೇವಲ್ಲ, ಅದು ಕುಳ್ಳು ಅಂತ ಕರಿತೀವಿ ನಾವು, ಅದಕ್ಕೆ ನಾವು ಬೆರಣಿ ಅಂತ ಕರಿತೀವಿ. ನೋಡ್ರಿ, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಡೀಸೆಲ್ ಇವೆಲ್ಲ ಪಳೆಯುಳಿಕೆ ಇಂಧನ. ಇದು ಒಂದು ಬೆರಣಿ ಒಂದು ಇದ್ರೊಳಗೆ ಗುಂಪಿಗೆ ಹೊಂದಂಗಿಲ್ಲ. Option D. ಭೂಮಿಯ ಮೇಲ್ಭಾಗ ಡ್ಯಾಶ್ ಭಾಗದಷ್ಟು ನೀರಿನಿಂದ ಆವರಿಸಿದೆ. ಭೂಮಿಯ ಮೇಲ್ಭಾಗದ ನೀರು ಎಷ್ಟು ಐತಪ್ಪ ಅಂದ್ರೆ 71% ನೀರೈತಿ. ಅಂದ್ರೆ 3 ಭಾಗ ನೀರು, ಒಂದ ಭಾಗ ಭೂಮಿ. ಹಿಂದಿನ ಕಾಲದಲ್ಲಿ ಬೆಳೆಗಳನ್ನು ಸಂಗ್ರಹಿಸುವ ಸಾಂಪ್ರದಾಯಿಕ ವಿಧಾನ. ಹಿಂದಿನ ಕಾಲದೊಳಗೆ ಬೆಳೆಗಳನ್ನ ಸಂಗ್ರಹ ಮಾಡಕ ಉಪಯೋಗಿಸ್ತಾ ಒಂದು ಸಾಂಪ್ರದಾಯಿಕ ಒಂದು ವಿಧಾನ ಯಾವುದಪ್ಪ ಅಂದ್ರೆ ಇಲ್ಲಿ ಹಗೆವು. ಮುಂದಿನ ಪ್ರಶ್ನೆ, ಪ್ರಾಣಿಗಳಿಗೆ ಶಕ್ತಿ ದೊರೆಯುವ ಆಕಾರ. ಅಂದ್ರೆ ಪ್ರಾಣಿಗಳಿಗೆ ಶಕ್ತಿ ಎತ್ತರಿಂದ ಸಿಗ್ತೈತಿ? ನೋಡಿ, ಪ್ರಾಣಿಗಳಿಗೆ ಯಾವುದ್ರ ಮೂಲಕ ಶಕ್ತಿ ಸಿಗ್ತೈತಿ ನೋಡ್ರಿ, ಧ್ಯಾನ ಮಾಡೋದ್ರ ಮೂಲಕ, ವ್ಯಾಯಾಮ ಮಾಡೋದ್ರ ಮೂಲಕ, ನಡಿಗೆ ಮಾಡೋದ್ರ ಮೂಲಕ, ಆಹಾರ. ಪ್ರಾಣಿಗಳಿಗೆ ಶಕ್ತಿ ಸಿಗುವುದರಿಂದ ಆಹಾರ ತಿನ್ನುವುದರ ಮೂಲಕ ಅಥವಾ ಆಹಾರದ ಮೂಲಕ. ಧಾನ್ಯಗಳು, ಎಣ್ಣೆ ಬೀಜಗಳು, ತರಕಾರಿಗಳು, ಹಾಲು ಇವುಗಳಲ್ಲಿ ಗುಂಪಿಗೆ ಸೇರಿದ ಪದ. ನೋಡ್ರಿ, ಧಾನ್ಯಗಳು, ಎಣ್ಣೆ ಬೀಜ, ತರಕಾರಿ ಇವೆಲ್ಲ ಒಂದೇ ಗುಂಪಿಗೆ ಸೇರ್ತವೆ. ಇವ ಹಾಲು ಒಂದು ಇಲ್ಲಿ ಗುಂಪಿಗೆ ಸೇರಂಗಿಲ್ಲ. ವಸ್ತುಗಳು ನೀರಿನಲ್ಲಿ ಕರಗುವ ಗುಣ. ವಸ್ತುಗಳು ನೀರಿನಲ್ಲಿ ಕರಗ್ತಾವಲ್ಲ, ಅದಕ್ಕೆ ಏನಂತೀವಿ ನಾವು? ದ್ರಾವ್ಯ, ದ್ರಾವಕ, ಲವಣ, ವಿಲೀನತೆ. ಈ ವಸ್ತುಗಳು ನೀರಿನಲ್ಲಿ ಕರಗುವ ಒಂದು ಗುಣಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ವಿಲೀನತೆ ಅಂತ ಕರಿತೀವಿ. ವಿಲೀನತೆ ಅಂದ್ರೆ ಕರಿ ಹೋದ್ರೊಳಗೆ. ನೀರನ್ನು ಕಾಯಿಸುವ ವಿದ್ಯುತ್ ಗೀಸರ್ ಬದಲಾಗಿ ನೋಡ್ರಿ, ನೀರನ್ನು ಕಾಯಿಸುವ ವಿದ್ಯುತ್ ಗೀಸರ್ ಬದಲಾಗಿ ಬಳಸುವ ಪರ್ಯಾಯ ಸೌರಶಕ್ತಿಯ ಸಾಧನ. ಪರ್ಯಾಯ ಅಂದ್ರೆ ಮತ್ತೊಂದು ಬೇರೆ. ನೀರು ಕಾಯಿಸುವ ವಿದ್ಯುತ್ ಗೀಸರ್ ಬದಲಾಗಿ ಮತ್ತೊಂದು ಪರ್ಯಾಯ ಸೌರಶಕ್ತಿಯ ಸಾಧನ ಯಾವುದ? ನೋಡ್ರಿ, ಸೌರಶಕ್ತಿಯ ಸಾಧನ ಸೌರ ಕುಕ್ಕರ್. ಈ ಸೌರ ಕುಕ್ಕರ್ ಏನಿದೆ, ನಾವು ಅಡುಗೆ ಮಾಡಕ್ಕೆ ಉಪಯೋಗ ಮಾಡ್ತೀವಿ. ಸೌರ ಜಲತಾಪಕ. ಇಲ್ಲಿ ನೋಡ್ರಿ, ಇಲ್ಲಿ ಇದ್ರೊಳಗೆ ಅರ್ಥ ಸೌರ ಜಲ ಅಂದ್ರೆ ನೀರು, ತಾಪಕ ಬಿಸಿ ಮಾಡೋದು. ಸೌರ ಜಲತಾಪಕ ಅಂದ್ರೆ ನೀರು ಕಾಯಿಸೋ ಸಲುವಾಗಿ. ಇಂಗ್ಲೀಷ್ ಒಳಗೆ ನಾವು ಸೋಲಾರ್ ವಾಟರ್ ಹೀಟರ್ ಅಂತ ಕರಿತೀವಿ ನಾವು. ಇಲ್ಲಿ ಆಪ್ಷನ್ ಬಿ ಸರಿ ಉತ್ತರ. ಗೀಸರ್ ಬದಲಾಗಿ ನಾವು ಏನು ಉಪಯೋಗ ಮಾಡ್ತೀವಪ್ಪ ಅಂದ್ರೆ ಸೌರ ಜಲತಾಪಕವನ್ನು ಯೂಸ್ ಮಾಡ್ತೇವೆ ನಾವು.
ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನವಾದ ಗ್ರಹ, ಅತಿ ಶುಭ್ರವಾದ ಅತಿ ಪ್ರಕಾಶಮಾನವಾದ ಗ್ರಹ ಯಾವಪ್ಪ ಅಂದರೆ ಶುಕ್ರ ಗ್ರಹ. ಈ ಶುಕ್ರ ಗ್ರಹವನ್ನು ನಾವು ಏನು ಕರಿತೀವಪ್ಪ ಅಂದ್ರೆ ಬೆಳಗಿನ ಚುಕ್ಕಿ ಅಂತ ಕರಿತೀವಿ ನಾವು. ಮಾರ್ನಿಂಗ್ ಸ್ಟಾರ್, ಬೆಳಗಿನ ಚುಕ್ಕಿ. ಅತ್ಯಂತ ಪ್ರಕಾಶಮಾನವಾಗಿ ಹೊಳಿತಕ್ಕಂಥ ಒಂದು ಗ್ರಹ ಯಾವಪ್ಪ ಅಂದ್ರೆ ಶುಕ್ರ ಗ್ರಹ. ಅತಿ ಸುಂದರವಾದ ಗ್ರಹ ಶನಿ ಗ್ರಹ. ಅತಿ ದೊಡ್ಡ ಗ್ರಹ ಗುರುಗ್ರಹ. ನಾವಿರ್ತಕ್ಕಂಥ ಅಥವಾ ಜೀವಿಗಳು ವಾಸ ಮಾಡ್ತಕ್ಕಂಥ ವಾತಾವರಣ ಇರುವ ಒಂದು ಗ್ರಹ ಯಾವುದು? ಭೂಮಿ. ಇಲ್ಲಿ ಸೌರವ್ಯೂಹದ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಶುಕ್ರ. 2011ರ ಜನಗಣತಿಯ ಪ್ರಕಾರ ಭಾರತ ದೇಶವು ಹೊಂದಿರುವ ಜನಸಂಖ್ಯೆ, 2011ರೊಳಗೆ ಜನಗಣತಿ ಮಾಡಿದಾಗ ಅಲ್ಲಿ ಭಾರತದ ಜನಸಂಖ್ಯೆ ಎಷ್ಟಿತ್ತು ಅಂದ್ರೆ 121 ಕೋಟಿ. Option A. ನೋಡಿ, 2011ರಾಗ ಎಷ್ಟಿತ್ತು ಅಂದ್ರೆ 121 ಕೋಟಿ ಇತ್ತು. ಭಾರತದ ಅತಿ ದೊಡ್ಡ ಮರುಭೂಮಿ ಇದು ಥಾರ್ ಮರುಭೂಮಿ. ಭಾರತದ ಅತಿ ದೊಡ್ಡ ಮರುಭೂಮಿ ಥಾರ್ ಮರುಭೂಮಿ. ಕೆಳಕಂಡ ಲಕ್ಷಣಗಳಲ್ಲಿ ಯಾವುದು ಮರುಭೂಮಿಯಲ್ಲಿ ಕಾಣಸಿಗುವುದಿಲ್ಲ? ನೋಡ್ರಿ, ಕೆಳಗಿನ ನಾಲ್ಕು ಆಪ್ಷನ್ಸ್ ಕೊಟ್ಟಾರು. ನಾಲ್ಕು ಆಪ್ಷನ್ಗಳು ಯಾವುದು ನಮಗೆ ಮರುಭೂಮಿಯೊಳಗೆ ಕಾಣಕ್ಕೆ ಸಿಗಂಗಿಲ್ಲ ಅಂದ್ರೆ ಮರುಭೂಮಿ ಇರಂಗಿಲ್ಲ. ಕಾಡುಗಳು, ಶುಷ್ಕ ತಾಪ, ನೀರಿನ ಕೊರತೆ, ಓಯಸಿಸ್ಸು. ಅಲ್ಲಿ ನೋಡ್ರಿ, ಶುಷ್ಕ ತಾಪ ಇರ್ತೈತಿ, ನೀರಿನ ಕೊರತೆ ಬಹಳಷ್ಟು ಇರ್ತೈತಿ. ಓಯಸಿಸ್ ಅಂದ್ರೆ ಮರುಭೂಮಿಯೊಳಗೆ ಎಲ್ಲೋ ಒಂದು ಕಡೆ ನೀರು ಸಿಗ್ತೈತಿ, ಅದಕ್ಕೆ ನಾವು ಓಯಸಿಸ್ ಅಂತ ಕರಿತೀವಿ. ಓಯಸಿಸ್ ಅಲ್ಲಿ ಮರುಭೂಮಿಯಲ್ಲಿ ಏನು ಕಂಡು ಬರಂಗಿಲ್ಲ, ಕಾಡುಗಳು ಕಂಡು ಬರಂಗಿಲ್ಲ. Option A. ಭಾರತದ ಮಧ್ಯಭಾಗದಲ್ಲಿ ಹಾಯ್ದು ಹೋಗಿರುವ ಪ್ರಮುಖ ಅಕ್ಷಾಂಶ ಭೂಮಧ್ಯ ರೇಖೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಆರ್ಕ್ಟಿಕ್ ವೃತ್ತ. ಇಲ್ಲಿ ಭಾರತದ ಮಧ್ಯದಲ್ಲಿ ಹಾದು ಹೋಗಿರುವ ಒಂದು ಪ್ರಮುಖ ಅಕ್ಷಾಂಶ ಯಾವಪ್ಪ ಅಂತ ಕೇಳಿದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. Option B. ಕರ್ನಾಟಕದ ಕರಾವಳಿ ಭಾಗಕ್ಕೆ ಸೇರಿದ ಜಿಲ್ಲೆ. ಕರ್ನಾಟಕದ ಕರಾವಳಿ ಭಾಗಕ್ಕೆ ಯಾವ ಜಿಲ್ಲೆ ಸೇರೈತಿ? ಚಿತ್ರದುರ್ಗ, ಶಿವಮೊಗ್ಗ, ಉತ್ತರ ಕನ್ನಡ, ಬೆಳಗಾವಿ. ಇಲ್ಲಿ ಕರಾವಳಿ ಭಾಗಕ್ಕೆ ಸೇರಿದಂಥ ಒಂದು ಜಿಲ್ಲೆ ಉತ್ತರ ಕನ್ನಡ. Option C. ಈ ಕೆಳಗಿನವುಗಳಲ್ಲಿ ಕರ್ನಾಟಕ ರಾಜ್ಯದ ನೃತ್ಯ ಪ್ರಕಾರ, ಕರ್ನಾಟಕ ನೃತ್ಯ ಪ್ರಕಾರ ಯಾವುದು ನಮ್ಮಲ್ಲಿ? ಯಕ್ಷಗಾನ, ಕಥಕ್ಕಳಿ, ಮಣಿಪುರಿ, ಮೋಹಿನಿ ಅಟ್ಯಂ. ಇಲ್ಲಿ ನಮ್ಮದ ಕರ್ನಾಟಕದ ರಾಜ್ಯದ ಒಂದು ನೃತ್ಯ ಪ್ರಕಾರ ಯಕ್ಷಗಾನ. Option A. ಇದಿಷ್ಟು ಪರಿಸರದ ಒಂದು ಮುಖ್ಯ ಪ್ರಶ್ನೆಗಳು.